ಶ್ರೀ ಆಂಜನೇಯ ಸ್ವಾಮಿಯ ದಾಸರ ಪದವನ್ನು ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು. ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು. ಸೇತುವೆಯ ಕಟ್ಟಬೇಕು, ಸಮುದ್ರವನ್ನೇ ದಾಟಬೇಕು, ಸೀತೆಗುಂಗುರವನ್ನು ಕೊಡಲಿಬೇಕು. ಸೇತುವೆಯ ಕಟ್ಟಬೇಕು, ಸಮುದ್ರವನ್ನೇ ದಾಟಬೇಕು, ಸೀತೆಗುಂಗುರವನ್ನು ಕೊಡಲಿಬೇಕು. ಪಾತಕಿ ರಾವಣನ ವನವ ಕೀಳಬೇಕು, ಪಾತಕಿ ರಾವಣನ ವನವ ಕೀಳಬೇಕು, ಸೀತೆಯನ್ನು ರಾಮರಿಗೆ ಒಪ್ಪಿಸಲಿಬೇಕು, ಸೀತೆಯನ್ನು ರಾಮರಿಗೆ ಒಪ್ಪಿಸಲಿಬೇಕು. ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಅಂಜನೇಯು. ನಿಂತು ಮಾಡಲಿಬೇಕು ಅಜ್ಞಾತವಾಸವನು, ಅಂತೂ ಕೀಚಕರನ್ನ ಸವರಬೇಕು. ನಿಂತು ಮಾಡಲಿಬೇಕು ಅಜ್ಞಾತವಾಸವನು, ಅಂತೂ ಕೀಚಕರನ್ನ ಸವರಬೇಕು. ಕಂತು ಪಿತನಾಜ್ಞದಿಂ ಕೊಲ್ಲಬೇಕು ಕೌರವರ, ಕಂತು ಪಿತನಾಜ್ಞದಿಂ ಕೊಲ್ಲಬೇಕು ಕೌರವರ ಕುಂತಿಸುತನು ಎಂದೆನಿಸಬೇಕಯ್ಯ, ಕುಂತಿಸುತನು ಎಂದೆನಿಸಬೇಕಯ್ಯ. ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು. ಮಧ್ವರಾಯರು ಎಂದು ಪ್ರಸಿದ್ಧರಾಗಲೇಬೇಕು, ಅದ್ವೈತ ಮತವನ್ನು ಗೆದ್ದು ಮುರಿಯಲಿಬೇಕು. ಮಧ್ವರಾಯರು ಎಂದು ಪ್ರಸಿದ್ಧರಾಗಲೇಬೇಕು, ಅದ್ವೈತ ಮತವನ್ನು ಗೆದ್ದು ಮುರಿಯಲಿಬೇಕು. ಶುದ್ಧ ಮಾಡಲಿಬೇಕು ಸಕಲ ಶಾಸ್ತ್ರಗಳನ್ನೆಲ್ಲ, ಶುದ್ಧ ಮಾಡಲಿಬೇಕು ಸಕಲ ಶಾಸ್ತ್ರಗಳನ್ನೆಲ್ಲ. ಮುದ್ದು ಹಯವದನನ ದಾಸನೆನಿಸಬೇಕು, ಮುದ್ದು ಹಯವದನನ, ಮುದ್ದು ಹಯವದನನ, ಮುದ್ದು ಹಯವದನನ ದಾಸನೆನಿಸಬೇಕು. ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು. ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಶ್ರೀರಾಮರ ಸೇವೆಗೆ ಹೊತ್ತಾಯಿತೇಳೆಂದು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು, ಮಾರುತಿ ಏಳು ಎಂದು ಎಬ್ಬಿಸಿದಳು ಆಂಜನೇಯು.
ಹರೇ ಶ್ರೀನಿವಾಸ. ಆಂಜನೇಯನ ದಾಸರ ಪದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂತಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.